So ಈಗ ಬ್ಯಾಕ್ ಆನ್ ವಿಡಿಯೋ. ಸೊ ವಿಡಿಯೋದೆಲ್ಲ ಬಂದಿದ್ದೀವಿ navalagund ಬಸ್ತಿ ಪ್ಲಾಟಿಗೆ. ಸೊ ಬಸ್ತಿ ಪ್ಲಾಟಿನ ಇಲ್ಲಿ ಯಾವ ತರ ಇದೆ ಮತ್ತು ಇಲ್ಲಿ ಯಾವ ತರ ರಸ್ತೆ ನಾವು ನೋಡ್ತಾ ಇದೀವಿ ಅಂದ್ರೆ, ಸೊ ನಿಮ್ಮ ಒಂದ್ಸಲ ಕಣ್ಣಾಗಿ ಇಲ್ಲಿ ಯಾವ ತರ ರಸ್ತೆ ಇದೆ. ಸೊ ಈ ಪ್ಲಾಟಿನ ಬಗ್ಗೆ ನಮ್ಗೆ ಜಾಸ್ತಿ ಅಷ್ಟೊಂದು ಡೀಟೇಲ್ಸ್ ಗೊತ್ತಿಲ್ಲ. ಸೊ ಡೀಟೇಲ್ಸ್ ಏನಂದ್ರೆ ಈ ಪ್ಲಾಟ್ ಯಾರ್ದು ಮತ್ತು ಇಲ್ಲಿ ಯಾವ ತರ ವಾಸ ಮಾಡ್ತಾರೆ ಇದ್ರ ಬಗ್ಗೆ ನಾವು ಏನು ಗೊತ್ತಿಲ್ಲ. ಜಸ್ಟ್ ಆಫ್ ಒಂದು ಕಮೆಂಟ್ ಬಂದಿತ್ತು ನಮಗೆ, ಆ ಕಮೆಂಟ್ ನೋಡ್ಕೊಂಡು ನಾವು ಇನ್ನ ಬಸ್ತಿ ಪ್ಲಾಟನ್ನ ನೋಡಕಂತ ಬಂದಿದ್ದೀವಿ. ಸೊ ಇಲ್ಲಿ ರೋಡು ಯಾವ ತರ ಇದೆ ಇದ್ರ ಬಗ್ಗೆ ನಾವು ಮ್ಯಾಟರ್ ತಗೊಂಡು ಮಾತಾಡ್ತಾ ಇದ್ದೀವಿ. ಸೊ ನೋಡೋಣ ಈ ಪೂರ ಏರಿಯಾದಲ್ಲಿ ರೋಡು ಯಾವ ತರ ವ್ಯವಸ್ಥೆ ಇದೆ. ಇದು ಒನ್ ಸೈಡ್ ರೋಡ್ ಆಯ್ತು, ಆಮೇಲೆ second side road, third side road, fourth side road, ಈ ತರ ರೋಡ್ಸ್ ಇದೆ. ಸೊ ನೋಡೋಣ ಯಾವ ತರ ರೋಡ್ಸ್ ಇದೆ. ಸೊ ಅಲ್ಲಿ ಜನ ಪೂರ ವಿಡಿಯೋ ವಾಚ್ ಮಾಡಿ ಬಿಟ್ಟಿದ್ವಿ ಬಸ್ತಿ ಪ್ಲಾಟಿಗೆ. ಸೊ ಬಸ್ತಿ ಪ್ಲಾಟ್ ಅಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಲೋಕಲ್ ಜನರಿಗೆ ನಾವು ಕೇಳ್ತಾ ಇದ್ದೀವಿ. ಸೊ ಈ ರಸ್ತೆ ಈ ತರ ಆಗಿ ಎಷ್ಟು ವರ್ಷ ಆಯ್ತು ಮತ್ತು ಈ ತರ ಯಾವ ರೀತಿ ಇದೆ ರಸ್ತೆ ಇದ್ರ ಬಗ್ಗೆ ನಾವು ಕೇಳ್ತಾ ಇದೀವಿ. ಸೊ ನೋಡೋಣ ಈ ಪಬ್ಲಿಕ್ ಯಾವ ತರ ರಿಯಾಕ್ಷನ್ ಮಾಡುತ್ತೆ. ನಿಮ್ಮ ಹೆಸರು?
ನನ್ನ ಹೆಸರು ಸುವರ್ಣ ಮಾನ್ವಿಕರ್.
ಸುವರ್ಣ ಮಾನ್ವಿಕರ್.
ಮಾನ್ವಿಕರ್.
ಸೊ ಈಗ ಇವ್ರು ನಾವು ಕೇಳ್ತಾ ಇದೀವಿ, ಈಗ ಎಷ್ಟು ವರ್ಷ ಆಯ್ತು ಇಲ್ಲಿ ವಾಸ ಮಾಡುವಂತ?
ಇಲ್ಲಿ ವಾಸ ಮಾಡ್ಲಿಕತ್ತಿ 15 ವರ್ಷ ಮ್ಯಾಲೆ ಆಗ್ಯದ್ರಿ ನಮ್ದು.
15 ವರ್ಷ. ಇಲ್ಲಿ ವಾಸ ಮಾಡುವಂತ ಒಂದು 15 ವರ್ಷ ಮೇಲೆ ಆಗೈತಿ. ಸೊ 15 ವರ್ಷ ಮೇಲಿಂದ ಇವು ರಸ್ತೆ ಅವಾಗಿಂದ ಯಾವ್ಯಾವ ರೀತಿ ಬದಲಾವಣೆ ನೋಡಂತೀರಿ?
ಈಗ ಒಂದು ವರ್ಷ ಮುಂದೆ ಚಲೋನ ಮಾಡಿದ್ರಿ, ಈಗ ಮಳೆ ಆಗಿ ಹಿಂಗತಿ ಆಗ್ಬಿಟ್ಟಾವ.
ಅಂದ್ರೆ ಈ ಒಂದ್ ವರ್ಷದಿಂದ ಬರೋಬ್ಬರಿ ಎಲ್ಲ ರೋಡ್ ಬರೋಬ್ಬರಿ ಇದು.
ಎಲ್ಲ ರೋಡ್ ಮಣ್ಣು ಹಾಕ್ಸಿದ್ರು ಚಲೋನ ಇತ್ತು. ಆದ್ರೆ ಅದು ಮಟ್ಟಿ ಮಣ್ಣು ಹಾಕ್ಸಿರಲ್ಲ, ಅವಾಗಿಂದ ಕೆಟ್ಟ ಬಿಡ್ತು. ಮೊದ್ಲು ಕಲ್ಲು ಗಿಲ್ಲು ಹಾಕ್ಸಿ ರೋಡ್ ಚಲೋನ ಮಾಡಿದ್ರು, ಅಂತ ಮಟ್ಟಿ ಮಣ್ಣು ಹಾಕ್ಸಿದ್ರು. ಈಗ ಇದು ಯಾವ್ದೋ ಒಂದು ಮಣ್ಣು ತಂದು ಹಾಕಿದ್ರು ಇದೆಲ್ಲ ಏಕ್ ತೆಗ್ಗು ಬಗ್ಗು ಎಲ್ಲ ಬಿದ್ದು.
ಅಂದ್ರೆ ಇದು ಒಂದ್ ವರ್ಷ ಹಿಂದ್ಗಡೆ ಎಲ್ಲ ರೋಡ್ ಗಿಡ ಎಲ್ಲ ಬರೋಬ್ಬರಿ ಇತ್ತು ಅಂತ ಹೇಳ್ತಿದ್ದಾರೆ. ಅವಾಗಿಂದ ಒಂದು ಸೈಡ್ ಒಂದ್ಸಲ ಒಂದು ಮಣ್ಣು ಹಾಕಿದಾರಂತೆ, ಆ ಮಣ್ಣು ಮಳೆಗೆ ಬಂದು ಸೊ ರಸ್ತೆ ಎಲ್ಲ ಪೂರಾ ಡಿಸೈನ್ ಡಿಸೈನ್ ಆಗಿದೆ. ಯಾವ ತರ ಡಿಸೈನ್ ಆಗಿದೆ ನೋಡ್ತಾ ಇರ್ಬೋದು. ಈಗ ಈ ತರ ಆಗಿಂದ ನಿಮ್ಗೆ ಏನೇನ್ ಪ್ರಾಬ್ಲಮ್ ಆಗುತ್ತೆ ಇಲ್ಲಿ ಈ ರಸ್ತೆಯಿಂದ?
ಏ ಕಾಲು ಜಾರ್ತಾವ್ರಿ, ಬೀಳ್ತೀವಿ ಏಳ್ತೀವಿ, ಗಾಡಿ ಬೀಳ್ತಾರ ಹಾಕೊಂಡು ಮನುಷ್ಯರು. ಇಬ್ಬಿಬ್ರು ಹೋಗಂಗೆ ಇಲ್ಲ, ಇಬ್ಬಿಬ್ರು ಹೋಗಂಗೆ ಇಲ್ಲ, ಅಷ್ಟು ಇದಾಗ್ತದೆ. ಮೂರು ಮಂದಿ ಇಬ್ಬಿಬ್ರು ಹೋದ್ರಂದ್ರೆ ಬಿದ್ದ ಬಿಡ್ತಾರ ರೋಡಿನ ಮೇಲೆ.
ಅಂದ್ರೆ ಇಲ್ಲಿ ರಸ್ತೆನ ಗಾಡಿ ಗೀಡಿ ತಗೊಂಡು ಹೋಗಂಗಿಲ್ರಿ, ರಿಸ್ಕ್ ತಗೊಂಡು ಹೋಗೋದು.
ಹಾಂ, ಇಲ್ಲ ಇಲ್ಲ, ಇಲ್ಲಿಂದ ತರ್ಬಿಕೊಂಡು ಒಬ್ರು ಹತ್ಕೊಂಡು ಹೋಗಿ ಮುಂದೆ ಹತ್ತುತ್ತಾರ. ಇವು ಜಾರ್ತಾವಲ್ರಿ ಕಾಲು ಕಾಲು.
ಇದರಿಂದ ಏನು ಇದ್ರ ಬಗ್ಗೆ ಏನು ಆಕ್ಷನ್ ತಗೊಂಡಿಲ್ರಿ ಇವ್ರು ಯಾರು ಇಲ್ಲಿದ್ದಾರೆ?
ಅವ್ರಿಗೂ ಅರ್ಜಿ ಕೊಟ್ಟದ, ಅವ್ರು ಮಾಡ್ತೀವಿ, ಗೌರ್ಮೆಂಟ್ನಿಂದ ಆರ್ಡ್ರ್ ಆಗ್ಯದ ಅಂತ ಹೇಳ್ಯಾರ.
ಅಂದ್ರೆ ನೀವು ಎರಡ್ ಸಲ ಅರ್ಜಿ ಕೊಟ್ರಿ?
ನಾ ಈಗ 2 ಸಲ ಭೇಟಿಯಾಗಿ ಬಂದೀನಿ ರೀ.
ಅಲ್ಲಿ ಕ್ಯಾಮ್ರಾ
ನಾನು 2 ಸಲ ಭೇಟಿಯಾಗಿ ಬಂದೀನಿ ರೀ.
ಎರಡ್ ಸಲ ಬೆಟ್ಟಾಗಿ ಅರ್ಜಿ ಕೊಟ್ಟು ಬಂದಿರಿ.
ಹ್ಞೂ,
ಈಗ ಎಷ್ಟು ದಿವಸ ಆಯ್ತ್ರಿ ಇದು ಅರ್ಜಿ ಕೊಟ್ಟು?
ಈಗ ಒಂದು ತಿಂಗಳ ಮುಂದೆ ಕೊಟ್ಟಿದ್ದೀನಿ ರೀ ನಾನು. ಕೆಲ್ಸಕ್ಕೆ ಹೋಗ್ತೀನಿ ಮೊದ್ಲು, ಈ ಹಬ್ಬದ ಸಂಬಂಧ ನಾ ರಜಾ ಹಾಕಿದೆ. ಈಗ ನಾಳೆ ಸೋಮವಾರದಿಂದ ಹೋಗೋದು, ಮತ್ತೆ ಭೇಟಿ ಆಗ್ತೇನೆ ಆಕಿನ.
ಅಂದ್ರೆ ನೋಡ್ತಾ ಇರ್ಬೋದು, ಈಗ ಅರ್ಜಿ ಕೊಟ್ಟು ಒಂದ್ ತಿಂಗಳಾಗಿದೆ. ಸೊ ಇಲ್ಲಿ ಏನು ಆಕ್ಷನ್ ಇನ್ನೂ ಆಗಿಲ್ಲ. ನೋಡ್ತಾ ಇರ್ಬೋದು, ಇನ್ನೊಂದ್ ಮಂತ್ ಟ್ರೈ ಮಾಡ್ತಾರೆ. ಸೊ ಮತ್ತೊಮ್ಮೆ ಅರ್ಜಿ ಹಾಕ್ತಾರೆ. ಈಗ ಅರ್ಜಿ ಹಾಕಾಕಂತ ಈಗ ಎಷ್ಟು ವರ್ಷ ಆತ್ರಿ?
ಈಗ ಒಂದ್ 2-3 ತಿಂಗಳ ಮುಂದೆ ಕೊಟ್ಟಿನಿ ಬಿಡ್ರಿ ಅರ್ಜಿ ಅನ್ನೋದೇನು. ಆಕೆ ಮಾಲ್ ಪರಿಚಯದಕ್ಕೆ ಅಧ್ಯಕ್ಷಳು ಅವ್ರ ಮಾಡ್ತೀವಿ ಅಂತಂದಾರ.
ರಸ್ತೆ ಎಲ್ಲ ಇದು ಪೂರ್ ಕವರ್ ಮಾಡ್ತೇನೆ ಅಂತ ಹೇಳಿ.
ಹಾಂ, ಎಲ್ಲ ಗಟಾರ ರೋಡು ಕೂಡ ಆರ್ಡ್ರ್ ಆಗ್ಯದ ಅಂತ ಹೇಳ್ಯಾರ.
ಇಲ್ಲಿ ಗಟರ ಇಲ್ಲಲ್ರಿ ಇದ್ರದ್ದು?
ಐತ್ರಿ, ಅವೆಲ್ಲ ತೆಗ್ಗು ಮಿಟ್ಟಿ ಆಗ್ಯಾವ. ಮೊದ್ಲಿಂದ ಗಟಾರ ಅಲ್ಲಿದ. ಅಲ್ಲೇ ಅಲ್ಲೈತಿ ನೋಡ್ರಿ, ಆ ಹುಡುಗ ಬರ್ತಾನಲ್ಲ, ಅಲ್ಲೇ ಐತಿ ಅದು ಗಟಾರ.
ಇದ್ರ ಬಗ್ಗೆ ಏನು? ಸೊ ಇಲ್ಲಿ ನೋಡ್ತಾ ಇರ್ಬೋದು ರಸ್ತೆ ಬಗ್ಗೆ. ಅಂದ್ರೆ ಈಗ ನೀವು ಏನ್ ಮಾಡ್ತೀರಿ ಕೆಲಸ?
ನಾನು ತಹಸೀಲ್ದಾರ್ ಆಫೀಸ್ನ್ಯಾಗ ದುಡ್ದೀನಿ ಇಷ್ಟು ದಿನ, ಅಟೆಂಡ್ರ್ ಪ್ಯೂನಾಗಿ ಲೋಕಲ್ ಆಗಿ ಇಷ್ಟು ದಿನ.
ಅಂದ್ರೆ ನಿಮ್ದು ಎಕ್ಸ್ಪೀರಿಯನ್ಸ್ ಪ್ರಕಾರ ಈ ರಸ್ತೆ
ಈಗ ಒಂದು ಗುಡಿ ಪೂಜೆ ಕೊಟ್ಟಾರ, ಇಲ್ಲೇ ಇದ್ದೀವಿ. ಇದು 5 ಮಂದಿ ಮಾಡಿಕೊಟ್ಟಾರ, ಇದನ್ನ
ಈ ದೈವದ ಮಂದಿ
ಮಾಡಿಕೊಟ್ಟಾರ.
ಅಂದ್ರೆ ಈಗ ಈ ರಸ್ತೆ ಬಗ್ಗೆ ಏನು ಸ್ವಲ್ಪ ಇನ್ನೂ ಸ್ವಲ್ಪ ಮಾತಾಡ್ತೀರಿ ಏನ್ರಿ?
ಸಾಕ್ರಿ ಇಷ್ಟ.
ಸೊ ಈಗ ರಸ್ತೆ ಬಗ್ಗೆ ನೀವು ನೋಡ್ತಾ ಇರ್ಬೋದು, ಏನೋ ಸ್ವಲ್ಪ ಮಾಹಿತಿ ಸ್ಟಾರ್ಟ್ ಆಗಿದೆ. ಸೊ ಇಲ್ಲಿ ನಾವು ಬಹಳಷ್ಟು ಮಾಹಿತಿಗಳನ್ನ ನೋಡಿದ್ವಿ. ಸೊ thank you ರೀ, ಸ್ವಲ್ಪ ಇಷ್ಟು ಗುಣ ಮಾಹಿತಿ ಹೇಳಿದ್ದಾರೆ. ಸೊ ಇದಕ್ಕಿಂತ ಬಹಳ ಮಾಹಿತಿಗಳು ನಾವು ಇಲ್ಲಿ ನೋಡ್ತಾ ಇರ್ಬೋದು. ಇಲ್ಲಿ ಬಹಳಷ್ಟು ಮಾಹಿತಿಗಳಿವೆ. ಅಂದ್ರೆ ಬಹಳಷ್ಟು ಇನ್ಫಾರ್ಮೇಶನ್ ಇಲ್ಲಿ ಒಳಗಿಂದೊಳಗೆ ಹೋಗಿದೆ. ಇಲ್ಲಿ ಜಾಸ್ತಿ ಜನ ಮಾತಾಡೋಕೆ ರಿಸ್ಕ್ ಅಂತ ಅಂತಾರೆ.
ಅಲ್ಲಿ ಮಾತಾಡ್ತಾ ನೋಡ್ರಿ, ಅವ್ರ ಭಾಷಣ ಬಿಗಿತೈತಿ.
ಸೊ ಇಲ್ಲಿ ಮಾತಾಡ್ಬೇಕಂದ್ರೆ ಜಾಸ್ತಿ ಜನ ಯಾರು ಮಾತಾಡೋಕೆ ಮುಂದ್ಗಡೆ ಬರೋದಿಲ್ಲ. ಇಲ್ಲಿ ರಸ್ತೆ ಬಗ್ಗೆ ಏನ್ ಮಾತಾಡ್ಬೇಕಂದ್ರೆ ಇಲ್ಲಿ ನಾವಿಲ್ಲಿ ಮಾತಾಡ್ತಿರೋದು ಗಟ್ರ ಬಗ್ಗೆ.
ಏ ಸಿದ್ದಯ್ಯ ಬಾ, ಭಾಷಣ ಅಂತ ಮಾಡ್ಬಾ.
ಸೊ ಗಟ್ರ ಇಲ್ಲಿ ಯಾವ ತರ ಇದೆ ಅಂದ್ರೆ ಇಲ್ಲಿಂದ ಸ್ಟಾರ್ಟ್ ಆಗಿದೆ, ಆಮೇಲೆ ಇಲ್ಲಿ ಎಂಡ್ ಆಗಿದೆ, ಮುಂದೆ ಚಾಲೂನೇ ಇಲ್ಲ. ಸೊ ಇಲ್ಲಿಂದ ಗಟ್ರಿಂದ ನೀರು ಯಾವ ಕಡೆ ಹೋಗುತ್ತೆ, I mean ನಾವು ನೋಡಕ್ ಆಗ್ತಿಲ್ಲ, ಯಾಕಂದ್ರೆ ನೀರೇ ಹೋಗ್ತಾ ಇಲ್ಲ ಎಲ್ಲೂ. ಇಲ್ಲಿ ಪೂರಾ ಬ್ಲಾಕ್ ಆಗ್ಬಿಟ್ಟಿದೆ. ಈ ಕಡೆ ಮುಂದೆ ಪೂರಾ ಬಂದೇ ಇದೆ, ಇಲ್ಲೇ ಮುಂದೆ ಗಟ್ರೇ ಇಲ್ಲ. ಸೊ ಈ ವಿಡಿಯೋದಲ್ಲಿ ನಾವು ನೋಡ್ತಾ ಇರೋದಂದ್ರೆ ಇಲ್ಲಿ ರಸ್ತೆನೂ ಒಂಥರ ಇದೆ, ಗಟ್ರನೂ ಒಂಥರ ಇದೆ. ಇದ್ರ ಬಗ್ಗೆ ಯಾವ ರೀತಿ ಆಕ್ಷನ್ ತಗೊಂತಾರೋ ಏನೋ, ಆಕ್ಷನ್ ತಗೊಂಡಿಲ್ಲ ಏನಾದ್ರು. ಈಗ ಅವರು ಹೇಳೋ ಪ್ರಕಾರ ನೋಡಿದ್ರೆ ಅವರು 3 ಸಲ ಅರ್ಜಿಯನ್ನು ಹಾಕಿದ್ದಾರೆ. ಈಗ ನಮ್ಮ ಮುಂದೆ ಏನೋ ಹೇಳಿರ್ಬೋದು, ಎಷ್ಟು ಸಲ ಅರ್ಜಿ ಹಾಕಿದ್ದಾರೆ ಅದು ನಮ್ಗೆ ಗೊತ್ತಿಲ್ಲ. ಸೊ ಹೇಳೋ ಪ್ರಕಾರ 3 ಸಲ ಅರ್ಜಿ ಹಾಕಿದ್ದಾರೆ, ಇದ್ರ ಮೇಲೆ ಯಾವ ತರ ಆಕ್ಷನ್ ತಗೊಂಡಿಲ್ಲ. ಈ ಪ್ಲಾಟಿನ ಮತ್ತೆ ನಾವು ಮುಂದೆ ಮತ್ತು ಅಲ್ಲಿ ಯಾವ ತರ ಇದೆ ಅದನ್ನ ನಾವು ತೋರಿಸ್ತೀವಿ. ಸೊ ಅಲ್ಲಿ ತನ ವಾಚ್ ಮಾಡಿ. ಇಲ್ಲಿ ಮಂದಿಲ್ಲ ಹೆಂಗೆ.